ಸ್ವಲ್ಪ ಹಿಂದಕ್ಕೆ.
ಸರ್ ಸರ್ ಅದನ್ನ ಇಟ್ಕೊಳ್ಳಿ ಸರ್, ಹಂಗೆ ಸುಮ್ಮನೆ ಇಟ್ಕೊಳ್ಳಿ ಸರ್ ಕೈಲಿ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮೆಲ್ಲರ ಯಡಿಯೂರಪ್ಪ ಸಾಹೇಬರು ಅತ್ಯಂತರ ಹಿಂದೂಗಳ ಭಾವನೆಗಳಿಗೆ ಸ್ಪಂದನೆಯನ್ನು ಕೊಡುವಂತಹ ಗೋಹತ್ಯೆ ನಿಷೇಧ ಕಾಯ್ದೆಯನ್ನ ಪಾಸ್ ಮಾಡಿದ್ದಾರೆ. ಅದಕ್ಕೋಸ್ಕರ ಭಾರತೀಯ ಜನತಾ ಪಕ್ಷದ ಎಲ್ಲ ಕಾರ್ಯಕರ್ತರ ಪರವಾಗಿ ಸನ್ಮಾನ್ಯ ಯಡಿಯೂರಪ್ಪ ಸಾಹೇಬರು ಇಬ್ಬರಿಗೂ ಕೂಡ ನಾವು ಧನ್ಯವಾದವನ್ನು ಅರ್ಪಿಸ್ತೀವಿ. ತಾಯಿಯ ನಂತರದ ಸ್ಥಾನವನ್ನ ಗೋಗೆ ಕೊಟ್ಟಿದ್ದೀವಿ ನಾವು. ನಾವು ಬೇರೆ ಎಲ್ಲದನ್ನು ಕೂಡ ಪ್ರಾಣಿಗಳಂತ ನೋಡಿದ್ರೆ ಗೋವನ್ನ ಮಾತ್ರ ನಾವು ಮಾತೆ ಅಂತ ಕರಿತೀವಿ. ಹಾಗಾಗಿ ಆ ಒಂದು ಮಾತೆಯನ್ನು ಕೊಂದು ತಿನ್ನುವಂಥದ್ದು ಸರಿಯಲ್ಲ ಅನ್ನೋದೇ ಈ ಒಂದು ಏನು ಕಾಯ್ದೆಯ ಉದ್ದೇಶನೂ ಹೌದು. ಈ ಗೋವನ್ನು ನಾವು ತಾಯಿ ಅಂತೇಳಿ ಹೇಳಿ ಮಾತೆ ಅಂತೇಳಿ ಪೂಜಿಸ್ತಾ ಇರಬೇಕಾದ್ರೆ ಅವರ ಭಾವನೆಗಳಿಗೂ ಸ್ಪಂದಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಯಡಿಯೂರಪ್ಪ ಸಾಹೇಬರು ಈ ಗೋಹತ್ಯೆ ನಿಷೇಧ ಕಾಯ್ದೆಯನ್ನು ತಂದಿದ್ದಾರೆ. ನಮ್ಮೆಲ್ಲರಿಗೂ ಕೂಡ ಬಹಳ ಖುಷಿಯಾಗಿದೆ. ಆಹಾರ ಪದ್ಧತಿ ಅಂತ ಹೇಳ್ತಾ ತಿನ್ನೋದಕ್ಕೆ ಬೇಕಷ್ಟಿದ್ದಾವೆ. ಸಿದ್ದರಾಮಯ್ಯನವರಿಗೂ ಬಹಳ ಚೆನ್ನಾಗಿ ಗೊತ್ತು, ಕುರಿ ಮತ್ತು ಕೋಳಿಯನ್ನ ಯಾರನ್ನು ಕೂಡ ಮಾತೆ ಅಂತ ಕರೆಯಲ್ಲ, ಅದನ್ನು ಆಹಾರಕ್ಕೋಸ್ಕರನೇ ಬೆಳೆಯುವಂಥದ್ದು ಕೂಡ ಇದೆ. ಗೋವಿಗೆ ಮಾತ್ರ ವಿಶೇಷವಾದ ಸ್ಥಾನ ನಮ್ಮ ಹಿಂದೂ ಮೈಥಾಲಜಿನಲ್ಲೂ ಕೂಡ ಇದೆ, ನಮ್ಮ ಜನಜೀವನದಲ್ಲೂ ಕೂಡ ಇದೆ. ಇದಕ್ಕೆ ವಿನಾಕಾರಣವಾಗಿ ಏನೋ ಚರ್ಮೋದ್ಯಮ ಅದು ಇದು ಅಂತ ತಗಾದೆ ತೆಗೆಯುವಂಥದ್ದು ಅಗತ್ಯ ಇಲ್ಲ. ಚರ್ಮದಲ್ಲೇ ನೀವು ಎಲ್ಲ ಏನು ಆ ವಸ್ತುಗಳನ್ನ ಮಾಡಬೇಕು ಅಂತಿಲ್ಲ. ಇವತ್ತು ಅದಕ್ಕೆ ಬದಲಿಯಾಗಿ ಪರ್ಯಾಯವಾಗಿ ಬಹಳಷ್ಟು ವಸ್ತುಗಳು ಬಂದಿದೆ. ಅದರಲ್ಲೂ ಕೂಡ ನೀವು ವ್ಯಾನಿಟಿನೂ ಮಾಡ್ಬೋದು, ಬೆಲ್ಟನ್ನು ಮಾಡ್ಬೋದು, ಬೇರೆದನ್ನು ಕೂಡ ಮಾಡ್ಬೋದು. ದಯವಿಟ್ಟು ಇಂತಹ ಒಂದು ಏನು ಕ್ಷುಲ್ಲಕ ಕಾರಣವನ್ನು ಕೊಡುವಂಥದ್ದನ್ನು ಕಾಂಗ್ರೆಸ್ನವ್ರು ನಿಲ್ಲಿಸಬೇಕು.